Hi friends, welcome back to Pushu Vlogs Kannada. ಇವತ್ತು ಮನೆಯಲ್ಲಿ ಬಟರ್ ಫ್ರೂಟ್ ಇತ್ತು, ಅವಕಾಡೋ ಅಂತ ಹೇಳ್ತಾರಲ್ಲ, ಸೊ ಅದರಲ್ಲಿ ಸ್ಯಾಂಡ್ವಿಚ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ವಿ. ಯೂಶ್ವಲಿ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ಇದು ಫಸ್ಟ್ ಟೈಮ್ ನಾನು ಇದನ್ನು ರೆಸಿಪಿ ಟ್ರೈ ಮಾಡ್ತಾ ಇರೋದು. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿ ಫಸ್ಟು ನೋಡೋಣ ಬನ್ನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನಾನು ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು, ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದೆರಡು ನಾರ್ಮಲ್ ಸೈಜ್ ಈರುಳ್ಳಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು. ನೋಡಿ, ಇದು ಚೆನ್ನಾಗಿ ಹಣ್ಣಾಗಿರಬೇಕು ಸ್ಯಾಂಡ್ವಿಚ್ ಮಾಡೋದಕ್ಕೆ. ಜ್ಯೂಸ್ಗೆ ಅಂತಂದರೆ ಒಂದು ಸ್ವಲ್ಪ ಹಣ್ಣಾಗಿದ್ದರೂ ಮಾಡ್ಕೊಬೋದು, ಬಟ್ ಸ್ಯಾಂಡ್ವಿಚ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ನೋಡಿ, ಇದು ತೆಗಿತಾ ಇರುವಾಗ ಗೊತ್ತಾಗುತ್ತೆ ನಿಮಗೆ, ಅದು ಬೆಣ್ಣೆ ಥರ ಬರಬೇಕು. ಇದು ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತ ಕೂಡ ಕರೀತಾರೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅದು. ನಾವು ಸ್ಪೂನಲ್ಲಿ ಪೀಲ್ ಮಾಡ್ತಾಯಿದ್ರೆ ಈ ಥರ ಬರಬೇಕು, ಇಷ್ಟು ಚೆನ್ನಾಗಿ ಹಣ್ಣಾಗಿರಬೇಕು. ಇದನ್ನು ಒಂದು ಹಣ್ಣು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಇವಾಗ ನಾನು ಏನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಹಾಕ್ಬೋದು ನಾವು, ಬಟ್ ನಾನಿವಾಗ ಕ್ಯಾಪ್ಸಿಕಮ್ ಇರಲಿಲ್ಲ, ಸೊ ಮನೆಯಲ್ಲೇ ಇರೋವಂಥ ಐಟಮಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಹಣ್ಣೇನಿದೆ ಅದೆಲ್ಲ ಫುಲ್ಲು ಮಯೋನೀಸ್ ಥರ ಆಗುತ್ತೆ. ಅದು ಹಣ್ಣು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ಥರ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಚಾಟ್ ಮಸಾಲ ಹಾಕ್ಕೊಳ್ಬೋದು, ಇಲ್ಲ ಜೀರಾ ಪುಡಿ, ಈ ಥರ ಏನು ಬೇಕಂದ್ರೂ ಆ್ಯಡ್ ಮಾಡ್ಕೊಬೋದು ಇದಕ್ಕೆ. ನಾನೀಗ ಸದ್ಯಕ್ಕೆ ಕ್ವಿಕ್ಕಾಗಿ ಮನೇಲಿರೋವಂಥ ಐಟಮ್ಸ್ನಲ್ಲಿ ಮಾಡ್ತಾ ಇರೋದ್ರಿಂದ ಮನೇಲಿ ಏನು ಅವೈಲಬಿಲಿಟಿ ಇರುತ್ತೆ ಅದನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಸ್ಪ್ರೆಡ್ ಆಗಬೇಕು, ಬೆಣ್ಣೆ ಥರ ಸ್ಪ್ರೆಡ್ ಆಗಬೇಕು ಅದು. ಸೊ ಅದು ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಒಂದು ತವ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನಾನು ಬ್ರೆಡ್ನ ಇದರಲ್ಲಿ ಟೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ರೆಡ್ ತುಂಬ ಹೈ ಫ್ಲೇಮ್ ಇಟ್ಕೊಂಡು ಮಾಡಿದ್ರೆ ಬೇಗ ಸೀದೋಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಬ್ರೆಡ್ನ ಟೋಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಈ ಸ್ಯಾಂಡ್ವಿಚ್ ಮೇಕರಲ್ಲಿ ಇದ್ದರೆ ಆ ಸ್ಯಾಂಡ್ವಿಚ್ ಮೇಕರಲ್ಲಿ ಕೂಡ ಮಾಡ್ಬೋದು. ಅಂದರೆ ಎಲ್ಲ ಅದು ಸ್ಪ್ರೆಡ್ ಮಾಡಿ ಸ್ಯಾಂಡ್ವಿಚ್ ಮೇಕರಲ್ಲಿ ಇಟ್ಟರೆ ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಇರೋರು ಆ ಥರ ಕೂಡ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ ಹೇಳಿ. ಇದಕ್ಕೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಬೋದು, ಮತ್ತು ಸೌತೆಕಾಯಿ ಆ್ಯಡ್ ಮಾಡ್ಕೊಬೋದು. ನಮಗೆ ಆಲ್ಟರ್ನೇಟ್ ಏನು ಬೇಕೋ ಆ ಥರ ಎಲ್ಲ ಮಾಡ್ಕೊಬೋದು. ನೋಡಿ, ಇವಾಗ ಇದು ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇಲ್ಲಿವರೆಗೂ ನಾವು ಇದನ್ನು ಟೋಸ್ಟ್ ಮಾಡಿಕೊಂಡು ಇವಾಗ ಇದನ್ನು ತೆಗಿತಾ ಇದ್ದೀನಿ. ಇದಕ್ಕೆ ನೀಟಾಗಿ ನಾನೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಬಟರ್ ಫ್ರೂಟ್ದು ಮಿಕ್ಸ್, ಅದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಲಕ್ಷಿತ್ಗೆ ಮತ್ತು ಚಿನ್ನಮ್ಮಂಗೆ ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಖಾರ ಸ್ವಲ್ಪ ಮಕ್ಕಳು ತಿಂತಾರೆ ಅಂತೇಳಿ ಕಡಿಮೆ ಹಾಕಿದ್ದೆ. ಈ ಚಿಲ್ಲಿ ಫ್ಲೇಕ್ಸ್ ಬರುತ್ತಲ್ಲ, ಅದನ್ನು ಕೂಡ ಹಾಕಿ ಮಾಡ್ಬೋದು. ಇದನ್ನು ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ನಮ್ಮ ಚಿನ್ನಮ್ಮಂಗೆ ಹಬ್ಬಕ್ಕೆ ಮೆಹಂದಿ ಹಾಕ್ಬೇಕಂತೆ, ಸೊ ಹಾಕಿದ್ದೀನಿ. ಅವಳನ್ನ ಕೇಳೋಣ ಹೇಗಿದೆ ಅಂತ. ಹೆಂಗಿದೆ ಚಿನ್ನಮ್ಮ?
ಸೂಪರ್ ಆಗಿದೆ.
ಹಾಂ, ನೋಡಿ, ಇವರು ನನ್ಗಾಕಿ ಅಂತ ಇವ್ರು ಅಳ್ತಾ ಇದ್ದಾರೆ ಈಗ.
ನಾವು ಥರ್ಸ್ಡೇನೆ ಮಲ್ಲೇಶ್ವರಂಗೆ ಹೋಗಿದ್ವಿ ಹೂವು ತೊಗೊಂಬರೋಣ ಅಂತೇಳಿ. ತೊಗೊಂಡು ಬಂದ್ವಿ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ತೊಗೊಂಡೆಲ್ಲ ಮನೆಗೆ ಬಂದ್ವಿ. ಈಗ ಬ್ಯಾಕ್ ಡ್ರಾಪ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಳ್ಬೋದು ಅಂತ ಹೇಳಿ ಈವ್ನಿಂಗೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಚಿಕ್ಕು ಬಿಡ್ತಾನೆ ಎಲ್ಲ ಆಟ ಮಾಡ್ತಾ ಇದ್ದಾಳೆ, ಅಮ್ಮ ಅಮ್ಮ ಅಂತ. ಎರಡು ಮಕ್ಕಳನ್ನ ಇಟ್ಕೊಂಡು ನಿಜವಾಗ್ಲೂ ಪೂಜೆ ಮಾಡೋದು ಇದೆಲ್ಲ ಇದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಆದರೂ ಇಷ್ಟಪಟ್ಟು ಮಾಡೋದ್ರಿಂದ ನನಗೇನು ಅಷ್ಟು ಕಷ್ಟ ಅಂತ ಹೇಳಿ ಅನ್ನಿಸ್ಲಿಲ್ಲ. ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಮುಂದೆಗಡೆ ಲಕ್ಷ್ಮಿಗೆಲ್ಲ ರೆಡಿ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ಮುಖವಾಡ ರೆಡಿ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಐಬ್ರೋಸು ಮತ್ತು ಅದೆಲ್ಲ ಹಚ್ತಾಯಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ತುಂಬ ಪೇಷನ್ಸ್ ಬೇಕು. ಆದರೆ ಚಿನ್ನಮ್ಮ ಬಂದು ನನ್ನ ಪೇಷನ್ಸ್ ಔಟ್ ಮಾಡ್ತಿದ್ದಾಳೆ. ಅಮ್ಮ ಅಮ್ಮ ಅಂತ ಟಚ್ ಮಾಡೋದು, ನನ್ನನ್ನು ಅಳ್ಳಾಡ್ಸೋದು, ಈ ಥರ ಎಲ್ಲ ಮಾಡ್ತಿದ್ದಾಳೆ. ಸ್ವಲ್ಪ ಹಿಂಗೆ ಅಳ್ಳಾಡ್ಸಿದ್ರೆ ಮೊದಲೇ ಫುಲ್ ಕಾನ್ಷಿಯಸ್ಸಲ್ಲಿ ಮಾಡ್ತಾ ಇರ್ತೀವಿ, ಅದು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಈ ಥರ 2-3 ಸತಿ ಅಳಿಸಿ ಅಳಿಸಿ ಮಾಡಿದ್ದೀನಿ ನಾನು. ಒಂದು ಕಡೆ ಕೋಪನೂ ಬರ್ತಾಯಿತ್ತು ಅವಳ ಮೇಲೆ, ಬಟ್ ಏನು ಮಾಡೋದು, ಬೈಯೋಂಗಿಲ್ಲ ಬೇರೆ. ಅವಳಿಗೂ ಒಂದು ಕ್ಯೂರಿಯಾಸಿಟಿ ಅಲ್ವಾ, ಅಮ್ಮ ಏನು ಮಾಡ್ತಿದ್ದಾರೆ ನೋಡಬೇಕು ಅಂತ. ಹಾಗಾಗಿ ತುಂಬ ಹತ್ರ ಬಂದು ನೋಡೋದಕ್ಕೆ ಹೋಗ್ತಾಳೆ, ಮಿಸ್ಸಾಗಿ ಟಚ್ ಮಾಡಿಬಿಡ್ತಾಳೆ, ಅದು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಇದೇ ಥರ ಆಗ್ತಾಯಿತ್ತು ಒಂದು 2-3 ಸರ್ತಿ. ಕೊನೆಗೂ ಫೈನಲಿ ಒಂದು ಐಬ್ರೋಸ್ನ ಕಂಪ್ಲೀಟ್ ಮಾಡಿದೆ. ಅಂದರೆ ನಮಗೆ ಕೈ ನಡುಗ್ತಾ ಇರುತ್ತೆ ಆ್ಯಕ್ಚುಲಿ ಮಾಡುವಾಗ, ಎಲ್ಲಿ ಆ ಕಡೆ ಈ ಕಡೆ ಹೋಗ್ಬಿಡುತ್ತೋ ಅಂತ ನಾವೇ ಫುಲ್ ಕಾನ್ಷಿಯಸ್ಸಾಗಿ ಮಾಡ್ತಾಯಿರ್ತೀವಿ. ಅದರಲ್ಲಿ ಮಕ್ಳುಗಳಿದ್ರು ಅಂತೂ ಇನ್ನೂ ದೊಡ್ಡ ತಲೆನೋವು ಅಂತ ಹೇಳ್ಬೋದು. ಅವಳು ಇವತ್ತು ಸ್ಕೂಲ್ಗೆ ಹೋಗಲಿಲ್ಲ, ರಜಾ ಹಾಕಿಸಿದ್ವಿ ಅವಳಿಗೆ, ತುಂಬ ಕೆಲಸ ಇತ್ತು. ಸೊ ಹಂಗಾಗಿ ಇರಲಿ ಬಿಡು ಮನೇಲಿ ಅಂತ ಹೇಳಿ. ಇವಾಗ ಅನ್ನಿಸ್ತಾ ಇದೆ ಅವಳನ್ನ ಸ್ಕೂಲಿಗೆ ಕಳಿಸಿದ್ರೇ ಚೆನ್ನಾಗಿರ್ತಿತ್ತು, ಸೊ ಸ್ವಲ್ಪ ಫ್ರೀಯಾಗೆಲ್ಲ ಕೆಲಸ ಮಾಡ್ಕೊಬೋದಿತ್ತು ಅಂತ. ನೋಡಿ, ಎರಡು ಐಬ್ರೋಸ್ ಕಂಪ್ಲೀಟ್ ಆಯಿತು. ಇದು ಎರಡನ್ನು ಮಾಡೋದಕ್ಕೆ ನಾನು 1 ಅವರ್ ತೊಗೊಂಡಿದ್ದೀನಿ. ಅಳಿಸಿ ಅಳಿಸಿ ಮಾಡಿದ್ದೀನಿ. ಅವಳು ಅಷ್ಟು ಟಾರ್ಚರ್ ಕೊಡ್ತಿದ್ಲು. ಈಗ ಒಳಗಡೆ ಟಾರ್ಚರ್ ಕೊಡ್ತಾಳೆ ಅಂತೇಳಿ ಈಚೆ ಬಂದರೆ ಇಲ್ಲೂ ಬಂದಿದ್ದಾಳೆ ಅಮ್ಮ ಅಮ್ಮ ಅಂದ್ಕೊಂಡು. ಏನಾಯಿತು ಅಂದರೆ ಒಂದು ಸತಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಅದನ್ನು ಅವಳು ನೋಡೋದಕ್ಕೆ ಅಂತ ಹೋಗಿ ಎಲ್ಲ ಅಳಿಸ್ಬಿಟ್ಟಿದ್ಲು. 1 ಅವರ್ ಮಾಡಿದ್ದೆಲ್ಲ ಎಫರ್ಟು ವೇಸ್ಟಾಗಿ ಮತ್ತೆ ಈಗ ಇನ್ನೊಂದು ಸರ್ತಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲ ಆಯಿತು. ಸೀರೆ ಎಲ್ಲ ಉಡ್ಸೋದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಮಕ್ಕಳಿರೋದ್ರಿಂದ ಕಷ್ಟ ಆಯಿತು. ಸೊ ಹಾಗಾಗಿ ನಾನು ಮಾರ್ನಿಂಗ್ದು ಡೈರೆಕ್ಟು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ರೆಡಿ ಮಾಡಿ ಕ್ಲಿಪ್ಪಿಂಗ್ಸ್ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು. ಚಿಕ್ಕ ಮಕ್ಕಳಿರೋದ್ರಿಂದ ತುಂಬಾ ಕಷ್ಟ ಆಯಿತು. ಏನಂದರೆ ಚಿನ್ನಮ್ಮ ಚಿಕ್ಕು ಇಬ್ಬರೂ ನನ್ನ ಜೊತೆನೇ ರಾತ್ರಿ ಎಲ್ಲ ಎದ್ದಿದ್ದಾರೆ. ಜೊತೆಗೆ 3 ಓ ಕ್ಲಾಕ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಕುಂತಿದ್ದಾರೆ. ಹಂಗಾಗಿ ನನಗೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಯಿತು. ನೆಕ್ಸ್ಟ್ ಇಯರು ನಾನು ಇನ್ ಡೀಟೇಲಾಗಿ ಯಾವ ಥರ ಎಲ್ಲ ಸ್ಯಾರಿ ಡ್ರೇಪಿಂಗ್ ಮಾಡೋದು ಎಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ತುಂಬ ಖುಷಿ ಆಯಿತು ನನಗಂತೂ. ಅಲಂಕಾರ ನೋಡ್ತಾ ಇದ್ದರೆ ನನಗೆ ನಮ್ಮದೇ ದೃಷ್ಟಿ ಆಗುತ್ತೇನೋ ಅನ್ನಿಸ್ತಿತ್ತು ಮನೆಯವ್ರಿಗೆ. ಅಷ್ಟು ಚೆನ್ನಾಗಿ ಬಂದಿತ್ತು, ಅಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ. ನಮಗಂತೂ ತುಂಬಾ ಖುಷಿ ಆಯಿತು. ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ ನಾನು ಅಲಂಕಾರ ಮಾಡಿರೋದು. ಹೇಗನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ನಮ್ಮದೇ ದೃಷ್ಟಿ ತಗುಲುತ್ತೇನೋ ಲಕ್ಷ್ಮಿಗೆ ಅನ್ನೋಷ್ಟು ಖುಷಿ ಆಗ್ತಿತ್ತು. ಅದನ್ನು ಹೆಂಗೆ ಇದನ್ನು ಮತ್ತೆ ಕದಲಿಸೋದು, ಇದನ್ನೆಲ್ಲ ಎತ್ತೋದು ಅನ್ನೋಷ್ಟು ಬೇಜಾರಾಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಬಂದಿತ್ತು ಮಾತ್ರ. ಲಕ್ಷ್ಮಿಗೆ ಅಲಂಕಾರ ಮಾಡಿ ನೋಡೋದ್ರಲ್ಲಿರುವಂಥ ಸ್ಯಾಟಿಸ್ಫ್ಯಾಕ್ಷನ್ ಯಾವುದ್ರಲ್ಲೂ ಸಿಗೋದಿಲ್ಲ ಅನಿಸುತ್ತೆ. ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಿಜವಾಗ್ಲೂ. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಕೂಡ. ನೋಡಿ, ಇವಾಗೆಲ್ಲ ಆರತಿ ಮಾಡ್ತಾಯಿದ್ದೀವಿ. ಅಂದರೆ ನಾನು ಇನ್ ಡೀಟೇಲಾಗಿ ಯಾವುದೂ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಕೆಲವೊಂದು ಅಲ್ಲಲ್ಲೇ ಅಲ್ಲಲ್ಲೇ ಕ್ಲಿಪ್ಸಿಂಗ್ಸ್ ಮಾಡಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಚಿಕ್ಕು ಓಡಾಡ್ತಿರೋದು ನೀವೇ ನೋಡ್ತಿದ್ದೀರಾ, ಹಿಂದೆ ಹಿಂದೆನೇ ಓಡಾಡ್ತಿದ್ದಾಳೆ. ಎಲ್ಲಿ ಏನು ಎಳೆದು ಬಿಡ್ತಾಳೋ ಅನ್ನೋದೊಂದು ಭಯ ಬೇರೆ ಅವಳು ಇವಾಗ ಓಡಾಡೋದ್ರಿಂದ. ಜೊತೆ
ಹಾಯ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೇಲಿ ಹಬ್ಬ ಹೇಗಾಯಿತು? ನಮ್ಮ ಮನೇಲಿ ಹಬ್ಬ ಎಲ್ಲ ತುಂಬ ಚೆನ್ನಾಗಾಯಿತು. ಇವಾಗ ಜಸ್ಟು ಊಟ ಮಾಡಿದ್ದೀವಿ. ಬನ್ನಿ, ಏನೇನು ಸ್ಪೆಷಲ್ ಅಡುಗೆ ಮಾಡಿದ್ದೀವಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಒಂದು ಸರ್ತಿ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ನಾನು ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದೆ, ಯಾವ ಥರ ಎಲ್ಲ ಪೂಜೆ ಮಾಡಿದೆ ಅಂತ ಹೇಳಿ ವಿಡಿಯೋದ ಕ್ಲಿಪ್ಪಿಂಗಲ್ಲಿ. ಇದನ್ನು ನಾನೇ ಮಾಡ್ಕೊಂಡಿದ್ದು. ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ನನಗೆ ಚಿನ್ನಮ್ಮ ಮಾಡಿಕೊಟ್ಲು, ಹಂಗಾಗಿ ಅದು ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ. ಪಾಪ ಅವಳ ಏಜ್ಗೆ ಅವಳು ಅಷ್ಟು ಮಾಡಿರೋದೇ ಗ್ರೇಟು ಅಂತ ಹೇಳ್ಬೋದು. ಅಮ್ಮ ನಾನು ವಿಡಿಯೋ ಮಾಡಿಕೊಡ್ತೀನಿ ಅಂತ ಮಾಡಿಕೊಟ್ಲು. ಹಸ್ಬೆಂಡ್ ಕೂಡ ಬ್ಯುಸಿ ಇದ್ದರು, ಹಂಗಾಗಿ ಅವರು ವಿಡಿಯೋ ಮಾಡಿಕೊಡೋದಕ್ಕಾಗಲಿಲ್ಲ. ಇವತ್ತು ನೋಡಿ ನಮ್ಮ ಮನೆಯಲ್ಲಿ ಹೋಳಿಗೆ ಮಾಡಿದ್ದೀವಿ. ಈಗ ಮಧ್ಯಾಹ್ನ ಊಟ ಆಗಿದೆ, ಹಂಗಾಗಿ ಸ್ವಲ್ಪ ಇದೆ. ಅಂದರೆ ನಮ್ಮ ಮನೇಲಿ ಮಾಡಿಟ್ಟರೆ ಒಂದೇ ಸರ್ತಿ ತಿನ್ನೋದಿಲ್ಲ, ತಿನ್ನುವಾಗ ಅವಾಗವಾಗ ಬಿಸಿದು ಮಾಡಿಕೊಡ್ಬೇಕು. ಹಾಗಾಗಿ ಇವಾಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ವಿ, ಮತ್ತು ನೈಟ್ಗೆ ಮಾಡಬೇಕು. ನೋಡಿ, ಕೋಸಂಬರಿ ಮಾಡಿದ್ದೀವಿ, ಮತ್ತು ಮಿಕ್ಸ್ ತರಕಾರಿ ಮತ್ತು ಕಡಲೆಕಾಳೆಲ್ಲ ಹಾಕಿ ಪಲ್ಯ ಮಾಡಿದ್ವಿ. ಲಕ್ಷ್ಮಿಗೆ ಗೋಧಿ ನುಚ್ಚು ಮತ್ತು ಕಡಲೆಬೇಳೆ ಹಾಕಿ ಪಾಯಸ ಮಾಡಿ ಎಡೆ ಮಾಡಿದ್ವಿ. ಹಪ್ಳ ಮತ್ತು ಒಬ್ಬಟ್ಟು ಸಾರು, ಅನ್ನ. ಬೆಳಗ್ಗೆ ಟಿಫನ್ನಿಗೆ ರೈಸ್ ಬಾತ್ ಮಾಡಿ.
ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಲಕ್ಷ್ಮೀ ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡಬೇಕು, ವರ್ಷ ವರ್ಷ ಕೊಡ್ತೀವಿ, ಹಾಗಾಗಿ ಹೊರಟಿದ್ದೀವಿ. ಚಿನ್ನಮ್ಮ ಬೆಳಗ್ಗೆ ನಮ್ಮ ಜೊತೆ 3 ಓ ಕ್ಲಾಕ್ಗೆ ಎದ್ಲು. ಸೊ ಇವಾಗ ಅವಳು ಊಟ ಮಾಡಿ ಮಲಗಿದ್ದಾಳೆ, ಚಿಕ್ಕು ಎದ್ದಿದ್ದಾಳೆ. ಇಬ್ಬರೂ ಕರ್ಕೊಂಡು ಹೋಗಲ್ಲ, ಇಬ್ಬರೂ ಮನೇಲಿ ಬಿಟ್ಟು ಹೋಗ್ತೀವಿ. ನಾವಿಬ್ಬರೇ ಹೋದರೆ ಸ್ವಲ್ಪ ಬೇಗ ಹೋಗಿ ಬೇಗ ಬರ್ಬೋದು. ಇವತ್ತು ಬೇರೆ ಹಬ್ಬ ಅಲ್ವಾ, ರಶ್ ಇರ್ತಾರೆ ಅನ್ನೋ ಒಂದು ಕಾರಣಕ್ಕಷ್ಟೇ. ಮತ್ತು ಜಾಸ್ತಿ ನಾನು ಇದು ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ದೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಗೊತ್ತು ನಿಮಗೇನೆ, ಇಬ್ಬರು ಮಕ್ಕಳಿದ್ದಾರೆ, ಅವರನ್ನು ಮೇಂಟೈನ್ ಮಾಡಿಕೊಂಡು ನನಗೆ ವಿಡಿಯೋ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಯಿತು. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ. ಅಂದರೆ ಡೆಕೋರೇಟ್ ಮಾಡೋದು ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ ಬ್ರೀಫಾಗಿ ಲೈಟಾಗಿ ಮಾಡ್ಕೊಂಡಿದ್ದೀನಿ ನಾನು, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇಯರು ನಾನು ಡೀಟೇಲಾಗಿ ಯಾವ ಥರ ಡೆಕೋರೇಷನ್ ಮಾಡ್ತೀನಿ ಅಂತೆಲ್ಲ ಕಂಪ್ಲೀಟ್ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ನಾನು ಈ ವ್ಲಾಗ್ನ ದೇವಸ್ಥಾನಕ್ಕೆ ಹೋಗಿ ಕಂಟಿನ್ಯೂ ಮಾಡ್ತೀನಿ.
ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ಮಧ್ಯಾಹ್ನ ಆಗಿತ್ತು ನಾವು ಬರೋ ಅಷ್ಟೊತ್ತಿಗೆ. ಇಲ್ಲಿ ಪ್ರತಿ ವರ್ಷವೂ ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವ್ರದ್ದು ಉತ್ಸವ ಹೊರಡುತ್ತೆ, ಜಾತ್ರೆ ಮಾಡ್ತಾರೆ. ಸೊ ದೇವ್ರನ್ನ ನೋಡ್ತಾ ಇದ್ದರೆ ಒಂದು ಪಾಸಿಟಿವ್ ವೈಬ್ ಬರುತ್ತೆ. ನಾನು ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಡ್ಲಕ್ಕಿ ಕೊಟ್ಕೊಂಡು ಚಿನ್ನಮ್ಮ ಚಿಕ್ಕು ಇಬ್ಬರು ಮಲಗಿದ್ರು. ಅವ್ರು ಎದ್ದೊಳೋ ಅಷ್ಟೊತ್ತಿಗೆ ನಾವು ಮನೆಗೆ ರಿಟರ್ನ್ ಆಗಬೇಕು. ಮತ್ತು ಈವ್ನಿಂಗ್ ಆಗ್ತಾಯಿದೆ, ಹಾಗಾಗಿ ಮತ್ತು ಅರ್ಶಿನ ಕುಂಕುಮಕ್ಕೆ ಬರೋರಿಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ನಾನೀಗ ದೇವಸ್ಥಾನದ ಮಡ್ಲಕ್ಕಿ ಕೊಟ್ಕೊಂಡು ನಾನು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚಿನ್ನಮ್ಮ ನಾನು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಬೇಕು ಅಂತೇಳಿ ಡ್ರೆಸ್ ಚೇಂಜ್ ಮಾಡಿದ್ಲು. ನೋಡಿ, ಚಿಕ್ಕುನು ಕೂಡ ಚೇಂಜ್ ಮಾಡಿದ್ದಾಳೆ. ಮಾಡಿಬಿಟ್ಟು ಇವಾಗ ನನಗೆ ಬೇಡ ಬಿಚ್ಚಿ ಬಿಚ್ಚಿ ಅಂತ ಹೇಳಿ ಹಠ ಮಾಡ್ತಾ ಇದ್ದಾಳೆ. ಸೊ ಚಿನ್ನಮ್ಮ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡೋದಕ್ಕೆ ರೆಡಿ ಆಗಿದ್ದಾಳೆ. ಹೋಪ್ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.